ಹಾಯ್, ಹಲೋ, ನಮಸ್ಕಾರ. Welcome to the channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಮ್ಮ ಸಾಗರದ ಮಾರಿಕಾಂಬ ದೇವಿಯ ದರ್ಶನವನ್ನು ನಿಮಗೂ ಸಹ ಮಾಡಿಸ್ತೀನಿ. ಅಮ್ಮನವರಿಗೆ ಉಡಿ ತುಂಬಲಿಕ್ಕೆ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಮಂಗಳವಾರ ದಿವಸ ನಾವು ತವ್ರ ಮನೇಲಿದ್ದಾಗ ಉಡಿ ತುಂಬಬೇಕಿತ್ತು, ತುಂಬಕ್ಕಾಗಲಿಲ್ಲ, ಆರಾಮಿರಲಿಲ್ಲ. ಸೊ ಇವತ್ತು ಗಂಡನ ಮನೇಲಿ ಅಮ್ಮ ಇದ್ದಾರೆ, ಅವ್ರಿಗೆ ಹೋಗಿ ಉಡಿ ತುಂಬಿ ಹಾಗೆಯೇ ಅಮ್ಮನ ದರ್ಶನವನ್ನು ಮಾಡ್ಕೊಂಡು ಬರ್ತೀವಿ. ಬನ್ನಿ, ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್ ಹೇಗಿರುತ್ತೆ ನೋಡೋಣ.
ಸಾಗರ ಮಾರಿಕಾಂಬ ಜಾತ್ರೆ ಫೆಬ್ರವರಿ 3ನೇ ತಾರೀಕಿಂದ 11ನೇ ತಾರೀಕು ತನಕ ನಡೆಯುತ್ತೆ. ನಮಗೆ ದೊಡ್ಡದಾಗಿ ಮೇಯ್ನ್ ಹಬ್ಬ ಇರುವಂಥದ್ದು ಮಂಗಳವಾರ ಹಾಗೆ ಬುಧವಾರ. ಮಂಗಳವಾರ ಅಮ್ಮನವರು ತವರು ಮನೇಲಿರ್ತಾರೆ, ಹಾಗೆಯೇ ಬುಧವಾರದಿಂದ ಗಂಡನ ಮನೇಲಿರ್ತಾರೆ. ಮಂಗಳವಾರ ದಿವಸ ನಾವು ಉಡಿ ತುಂಬೋದು ಹೆಚ್ಚಾಗಿ ನಮ್ಮ ಕಡೆ. ಹಾಗಾಗಿ ಮಂಗಳವಾರ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಮನೆ ಮುಂದ್ಗಡೆ ಈ ಥರ ಸಗಣಿಯಿಂದ ಎಲ್ಲ ಸಾರಿಸ್ಬಿಟ್ಟು ಬಣ್ಣ ಬಣ್ಣದ ರಂಗೋಲಿಯನ್ನು ಸಹ ಹಾಕ್ತಾಯಿದ್ವಿ. ಇನ್ನು ಅಮ್ಮ ಬೆಳಗ್ಗೆನೇ ಹಾಲು ತರಲಿಕ್ಕೆ ಅಂತ ಹೋಗಿದ್ರು. ಬೆಳಗ್ಗೆ ಸುಮಾರು 5 ಗಂಟೆಗೆ ಎದ್ದು ಹಿಂದಿನ ದಿನವೇ ಸಗಣಿಯಿಂದ ಎಲ್ಲ ಸಾರಿಸ್ಕೊಟ್ಟಿದ್ರು ಅಮ್ಮ. ಸ್ವಲ್ಪ ಡ್ರೈ ಆಗಲಿಕ್ಕೆ ಸಮಯ ಹಿಡಿಯುತ್ತಲ್ಲ, ಹಾಗೆ ಹಿಂದಿನ ದಿನ ರಾತ್ರಿನೇ ಸಾರಿಸಿಟ್ಟಿದ್ರು. ಇವಾಗ ರಂಗೋಲಿಯನ್ನು ಹಾಕ್ತಾಯಿದ್ದೀವಿ. ನಮ್ಮನೆ ಮುಂದ್ಗಡೆ ಅಂಗಳ ದೊಡ್ಡದಾಗಿರೋದ್ರಿಂದ ಬೇಕಾದಷ್ಟು ರಂಗೋಲಿಯನ್ನು ಹಾಕ್ಬೋದು. ಸೊ ಇವಾಗ ನಾನು ನನ್ನ ತಂಗಿ ರಂಗೋಲಿಯನ್ನು ಹಾಕ್ತಾ ಇದ್ದೀವಿ. ಒಂದು ರಂಗೋಲಿ ಆಲ್ರೆಡಿ ಈಗ ಫಿನಿಶ್ ಆಗಿದೆ, ಅದಕ್ಕೆ ಕಲರ್ ಸಹ ಹಾಕಾಯಿತು. ಈಗ ಮತ್ತೊಂದು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಹಾಕಾದ್ಮೇಲೆ ಈ ಥರ ರಂಗೋಲಿ ಚಂದವಾಗಿ ಮೂಡಿ ಬಂದಿದೆ. ಮನೆ ಮುಂದ್ಗಡೆ ದೊಡ್ಡದಾಗಿರುವಂತಹ ಅಂಗಳ ಇತ್ತಂದರೆ ಸಗಣಿ ಎಲ್ಲ ಹಾಕಿ ಈ ಥರ ರಂಗೋಲಿ ಹಾಕೋಕ್ಕೆ ಹಬ್ಬದ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಸೊ ಇದು ಮಂಗಳವಾರ ದಿನದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಮಂಗಳವಾರ ದಿನ ನಿಮಗೆ ಮುಂಚೆನೇ ಹೇಳಿದ ಹಾಗೆ ತವ್ರ ಮನೆಯಲ್ಲಿ ಅಮ್ಮನವರಿಗೆ ಉಡಿಯನ್ನು ತುಂಬ್ತಾರೆ. ಬನ್ನಿ ಅಮ್ಮನವ್ರನ್ನ ನೋಡ್ಕೊಂಬರೋಣ. ಇದು ಅಮ್ಮನವರ ತವ್ರ ಮನೆ ಮುಂಭಾಗದಲ್ಲಿ ಅಮ್ಮನನ್ನು ಕೂರಿಸಿದಾರಲ್ಲ, ಈಗ ಅಮ್ಮನವ್ರನ್ನ ಮುಖವನ್ನು ನಮಗೆ ತೋರಿಸ್ತಾ ಇದ್ದಾರೆ. ಈಗ ಅಮ್ಮನ ದೃಷ್ಟಿ ಮೊದಲನೇದಾಗಿ ಯಾರಿಗೂ ಕೂಡ ಬೀಳಬಾರ್ದು ಅಂತೇಳಿ ಎದುರುಗಡೆ ಬಾಳೆಕೊನೆಯನ್ನು ಕಟ್ಟಿರ್ತಾರೆ. ಏನಕ್ಕೆ ಅಂತಂದರೆ ಅಮ್ಮನ ತೀಕ್ಷ್ಣ ಕಣ್ಣಿನ ದೃಷ್ಟಿ ಯಾರಿಗೂ ಕೂಡ ಬೀಳಬಾರ್ದು, ಮೊದಲನೇದಾಗಿ ಬಾಳೆಕೊನೆಗೆ ಬೀಳಲಿ ಅಂತೇಳಿ ಇದರ ಅಮ್ಮನ ಅಪೋಸಿಟಲ್ಲಿ ನಿಮಗೆ ಬಾಳೆಕೊನೆಯನ್ನು ಇಟ್ಟಿರ್ತಾರೆ. ಸೊ ಈಗ ಅಮ್ಮನ ದೃಷ್ಟಿ ಬಾಳೆಕೊನೆಗೆ ಡೈರೆಕ್ಟಾಗಿ ಬಿದ್ದು ಆಮೇಲೆ ತನ್ನ ಮಕ್ಕಳು ಅಂದರೆ ತನ್ನ ಭಕ್ತರ ಮೇಲೆ ಬೀಳಲಿ ಅಂತೇಳಿ ಈ ಥರ ಮಾಡ್ತಾರೆ. ಇದು ನಮ್ಮ ಸಾಗರದ ಮಾರಿಕಾಂಬ ದೇವಿ. ಮಂಗಳವಾರ ಒಂದು 10 ಗಂಟೆ ತನಕ ಅಮ್ಮನವರು ತವ್ರ ಮನೆಯಲ್ಲೇ ಇರ್ತಾರೆ. ಇವಾಗ ತಾಯಿಗೆ ತಾಳಿಯನ್ನು ಕಟ್ಟುವಂಥ ಶಾಸ್ತ್ರ ಇದು. ಇದು ತವರು ಮನೆಯಲ್ಲಿ. ನಮ್ಮ ಚಾನಲ್ನ ವ್ಯೂವರ್ ಒಬ್ಬರು ಕೇಳಿದರು, ನಿಮ್ಮ ಸಾಗರ ಮಾರಿಕಾಂಬ ದೇವಿಯ ಹಿಸ್ಟ್ರಿ ಹಾಗೆ ಕತೆ ಬಗ್ಗೆ ತಿಳಿಸ್ಕೊಡಿ, ನಮಗೆ ಗೊತ್ತಿಲ್ಲದವರಿಗೆ ನಮಗೂ ಕೂಡ ಸ್ಟೋರಿ ಗೊತ್ತಾಗತ್ತೆ ಅಂತೇಳಿ. ಸೊ ನಮ್ಮ ಅಮ್ಮನವರ ಸ್ಟೋರಿಯನ್ನು ನನಗೆ ತಿಳಿದಷ್ಟು, ಅಂದರೆ ಏನಾಗುತ್ತೆ ಅಂದರೆ ಕತೆಗಳು ದಂತಕಥೆಗಳು ಅಂದರೆ ಹೇಗೆ ಅಂದರೆ ಒಬ್ಬರ ಬಾಯಿಂದ ಒಬ್ಬರಿಗೆ, ಒಬ್ಬರ ಬಾಯಿಂದ ಒಬ್ಬರಿಗೆ ಕೇಳ್ಕೊತ ಕತೆಗಳಾಗ್ತಾ ಬರುತ್ತೆ. ಹಾಗೆಯೇ ನಾವು ಸಹ ನಮ್ಮ ಹಿರಿಯರು ನಮಗೆ ಹೇಳಿದ್ದು, ನಾವು ನಮ್ಮ ಮಕ್ಕಳಿಗೆ ಹೇಳಿದ್ದು, ಈ ಥರ ನಾವು ಕತೆಗಳನ್ನ ಏನು ಮಾರಿಮ್ಮ ಅಥವಾ ಮಾರಿಕಾಂಬ ದೇವಿದ ಕತೆ ಕೇಳ್ಕೊಂಬಂದಿದ್ದೀವಲ್ಲ, ಅದ್ರ ಸ್ಟೋರಿಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ ತಾಯಿಗೆ ಮಾಂಗಲ್ಯ ಧಾರಣೆ ಆಗ್ತಾ ಇದೆ. ಕರ್ನಾಟಕದಲ್ಲೇ ಅತಿ ಎರಡನೇ ದೊಡ್ಡದಾಗಿರುವಂತಹ ಜಾತ್ರೆ ನಮ್ಮ ಸಾಗರ ಮಾರಿಕಾಂಬ ದೇವಿಯ ಜಾತ್ರೆ ಆಗಿರುತ್ತೆ. ನೋಡ್ತಾ ಇರ್ಬೋದು ಅಮ್ಮನವರಿಗೆ ಮಾಡಿರುವಂತಹ ಅಲಂಕಾರ, ಬಾಸಿಂಗದಿಂದ ಹಿಡಿದು ಜಡೆಯಿಂದ ಹಿಡಿದು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಅಮ್ಮನವರು. ಅಮ್ಮನವರ ಮುಂದೆ ನಿಂತ್ಕೊಂಡ್ವಿ ಅಂದರೆ ಎಷ್ಟೊತ್ತು ಕೂಡ ನಿಂತಿದ್ದು ಸಾಕಾಗೋದಿಲ್ಲ. ಹಾಗೆಯೇ ಇವತ್ತು ಮಂಗಳವಾರದ ಅಡುಗೆ ಈ ಥರ ಮಾಡಿದ್ವಿ ಮನೆಯಲ್ಲಿ. ಪಾಯಸ, ಚಿತ್ರಾನ್ನ, ಹಾಗೆಯೇ ಕೋಸುಗಡ್ಡೆ ಪಲ್ಯ, ಕೋಸಂಬರಿ, ವಡೆ, ಹಾಗೆಯೇ ಅನ್ನ ತಿಳಿ ಸಾಂಬಾರನ್ನು ಮಾಡ್ಕೊಂಡಿದ್ವಿ. ಮಂಗಳವಾರ ವೆಜ್ಜು. ಇನ್ನು ಬುಧವಾರ ಬೆಳಗಿನ ಜಾವ ಕುರಿ ಅಥವಾ ಕೋಳಿ ಬ್ಯಾಟಿಗಳಾಗುತ್ತೆ. ಭಂಡಾರವನ್ನು ತಗೊಂಬಂದು ಕುರಿ ಅಥವಾ ಕೋಳಿ ಬ್ಯಾಟಿ ನಡೆಯುತ್ತೆ. ಸೊ ಅಡುಗೆ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಡೇ ವ್ಲಾಗನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ರಾತ್ರಿ ಸುಮಾರು 10, 10:30ಗೆ ಅಮ್ಮನವರು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದ್ದಾರೆ. ಇವಾಗ ನೀವು ವಿಡಿಯೋದಲ್ಲಿ ಗಮನಿಸ್ಬೋದು ಅಮ್ಮನ ಮುಖ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಖುಷಿ ಖುಷಿಯಿಂದ ಇದ್ದಾರೆ ಅಮ್ಮ. ಅಂದರೆ ಅವ್ರ ಅಮ್ಮನ ಮುಖ ನೋಡ್ತಾ ಇದ್ರೇ ಒಂಥರ ಎಷ್ಟು ಕರುಣಾಮಯಿ ಅಮ್ಮ, ಆ ಥರ ನಮಗೆ ಫೀಲ್ ಆಗುತ್ತೆ. ಹಾಗೆಯೇ ನಿಮಗೆ ನೆಕ್ಸ್ಟ್ ಡೇ ವ್ಲಾಗಲ್ಲಿ ತೋರಿಸ್ತೀನಿ ಅಮ್ಮನ ಮುಖದಲ್ಲಿರುವಂತಹ ರೌದ್ರವಾತಾರನ. ಬರೀ ಒಂದು ನೈಟ್ ಕಳೆಯೋದ್ರೊಳಗೆ ಅಮ್ಮನ ಮುಖದಲ್ಲಿ ಬದಲಾವಣೆ ಎಷ್ಟು ಚೇಂಜ್ ಆಗಿದೆ ಅಂತ ಹೇಳಿ. ಇನ್ನು ಬುಧವಾರಕ್ಕೆ ನಮ್ಮನೇಲಿ ಅಡುಗೆ ನಾವು ಬಂದ್ಬಿಟ್ಟು ಕಬಾಬು, ಹಾಗೆಯೇ ಚಿಕನ್ ಬಿರಿಯಾನಿ, ಮಟನ್ ಸಾರು, ಮೊಸರು ಬಜ್ಜಿ, ಚಿಕನ್ ಸುಕ್ಕ ಇವುಗಳನ್ನೆಲ್ಲ ಕೂಡ ಮಾಡ್ಕೊಂಡಿದ್ವಿ. ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಇವಾಗ ಅಮ್ಮನವರ ದರ್ಶನವನ್ನು ತಗೋಣ ಅಂಥೇಳಿ ನಾನು ಹಾಗೆ ನನ್ನ ಮಗ ಹೋಗ್ತಾ ಇದ್ದೀವಿ. ಹಳಿಯಾಳದ ಕ್ಲೈಮೇಟ್ ಹಾಗೆ ಸಾಗರದ ಕ್ಲೈಮೇಟ್, ವಾಟರೆಲ್ಲ ಚೇಂಜ್ ಆಗಿ ಸ್ವಲ್ಪ ಗಂಟ್ಲು ಥ್ರೋಟ್ ಇನ್ಫೆಕ್ಷನ್ ಆಗಿ ಧ್ವನಿನೇ ಸರಿಯಾಗಿ ಬರ್ತಾ ಇಲ್ಲ. ಸೊ ತುಂಬ ಡಿಲೇ ಮಾಡಿ ವ್ಲಾಗನ್ನು ಹಾಕೋದು ಬೇಡ ಅಂತೇಳಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಅಮ್ಮನ ಸರತಿ ಸಾಲಲ್ಲಿ ನಿಂತ್ಕೊಂಡಿದ್ದೀವಿ. ಸಾಗರದ ಮಧ್ಯಪೇಟೆಯಲ್ಲಿ ಇರುವಂಥದ್ದು ಸಾಗರ ಮಾರಿಕಾಂಬ ದೇವಿಯ ದೇವಸ್ಥಾನ. ಎರಡು ದೇವಸ್ಥಾನ ಇದೆ, ಅಮ್ಮನವರ ದೇವಸ್ಥಾನ ಹಾಗೆ ಗಂಡನ ದೇವಸ್ಥಾನ ಅಂತೇಳಿ. ಶಾರ್ಟಾಗಿ ಸ್ಟೋರಿಯನ್ನು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಅಮ್ಮನವರು ಬಂದುಬಿಟ್ಟು ಬ್ರಾಹ್ಮಣ ಕನ್ಯೆಯಾಗಿರ್ತಾರೆ. ಅವರ ನನ್ನ ಬ್ರಾಹ್ಮಣೇತರ ಅಂದರೆ ಬೇರೆ ಜಾತಿಯವರೊಬ್ಬರು ಮೋಸದಿಂದ ಮದುವೆ ಮಾಡಿಕೊಂಡು ಅವರಿಗೆ ಒಂದು ಮಕ್ಕಳು ಸಹ ಆಗುತ್ತೆ. ಆಮೇಲೆ ದಿನನಿತ್ಯ ಅವರು ಕೆಲಸ ಕಾರ್ಯಗಳಿಗೆ ಕಾಡಿಗೆ ಹೋಗಿ ಬರ್ತಾ ಇದ್ದಾಗ ಒಂದಿನ ಮಗು ಸಹ ಬೆನ್ನತ್ತತೆ, ನಾನು ಸಹ ಬರ್ತೀನಿ ಅಪ್ಪ ಅಂಥೇಳಿ. ಅಪ್ಪ ಮಾಡಿರೋ ಕಾರ್ಯವನ್ನು ಮನೇಲಿ ಮಗ ಮಾಡಿ ತೋರಿಸ್ತಾನೆ. ಒಂದು ಎಲೆಯಿಂದ ಚಪ್ಪಲಿ ಆಕಾರದ ಚಪ್ಪಲಿಯನ್ನು ಹೊಲಿದಾಗ ತಾಯಿಗೆ ಆಶ್ಚರ್ಯ ಆಗುತ್ತೆ. ಆಮೇಲೆ ಯಾಕೆ ಈ ಥರ ಮಾಡ್ತಾಯಿದೆ ಅಂತ ಕೇಳಿದ ತಕ್ಷಣ, ಇಲ್ಲ ದಿನ ಅಪ್ಪ ಇದೇ ಕೆಲಸ ಮಾಡ್ತಾರೆ ಅಂದ ತಕ್ಷಣ ತಾಯಿ ಕೋಪದಿಂದ ಬೆನ್ನತ್ತಿ ಹೋಗ್ತಾರೆ. ಬೆನ್ನತ್ತಿ ಹೋದಾಗ ಗೊತ್ತಾಗತ್ತೆ, ನಾನು ಬ್ರಾಹ್ಮಣ ಯುವಕನನ್ನು ಮದುವೆ ಆಗಿಲ್ಲ ಅಂಥೇಳಿ ಕೋಪದಲ್ಲಿ ಅಮ್ಮ ರೌದ್ರಾವತಾರವನ್ನು ತಾಳ್ತಾರೆ. ಆ ಕೋಪವನ್ನು ತಾಳಕ್ಕಾಗ್ದೇನೆ ಅಮ್ಮನವರ ಗಂಡನವರು ಏನಾಗ್ತಾರೆ ಅಂತಂದರೆ ಕೋಣದ ಒಳಗೆ ಹೋಗ್ಕೊಳ್ತಾರೆ ಅಥವಾ ಸಿಕ್ಕಾಕೊತಾರೆ. ಅವಾಗ ಅಮ್ಮ ಕೋಪದಿಂದ ಕೋಣದ ತಲೆಯನ್ನು ಕಡಿದು ತನ್ನ ಕೋಪವನ್ನು ಕಡಿಮೆ ಮಾಡ್ಕೊತಾರೆ. ಹಾಗೆ ಆ ಕೋಣದ ತಲೆಯನ್ನು ತಂದು ಆ ಗ್ರಾಮದ ಮಧ್ಯದಲ್ಲಿ ನಿಂತು ಕಲ್ಲಾಕ್ತಾರಮ್ಮ. ಗ್ರಾಮ ದೇವಿಯಾಗಿ ಅಲ್ಲೇ ಸ್ಥಾಪನೆ ಆಗ್ತಾರೆ. ಹಾಗೆ ನಮ್ಮ ಗ್ರಾಮ ಅಂದರೆ ನಮ್ಮ ಗಡಿಯನ್ನು ಕಾಯುವಂಥ ಗಡಿ ದೇವಿಯಾಗಿರ್ತಾರೆ. ಹಾಗೆಯೇ ನಮ್ಮ ಊರಿಗೆ ಯಾವುದೇ ಥರ ರೋಗ ರುಜಿನ ಬರದೇ ಇರೋ ಹಾಗೆ ಮಕ್ಕಳನ್ನ ಅಂದರೆ ಗ್ರಾಮದ ಎಲ್ಲ ಮಕ್ಕಳನ್ನು, ಭಕ್ತರನ್ನ ತನ್ನ ಸ್ವಂತ ಮಕ್ಳ ಹಾಗೆ ನೋಡ್ಕೋತಾರೆ. ಹಾಗೆಯೇ ನಮ್ಮ ಮಾರಮ್ಮನಿಗೆ ಅಥವಾ ನಮ್ಮ ಮಾರಿಕಾ ದೇವಿಗೆ ಮಕ್ಕಳಂದರೆ ತುಂಬಾ ಇಷ್ಟ. ಇನ್ನು ಶಿರಸಿ ಮಾರಿಕಾಂಬ ದೇವಿಗೆ ಬಂಗಾರ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಗೊತ್ತಿಲ್ಲ. ಆದರೆ ನಾವು ಚಿಕ್ಕಂದಿನಿಂದನೂ ನೋಡ್ಕೊತ ಬಂದಿದ್ದೀವಲ್ಲ, ಮಾರಮ್ಮ ಅಂದರೆ ಅಥವಾ ಮಾರಿಕಾಂಬ ದೇವಿ ಅಂದರೆ ವಿಶೇಷ ಪ್ರೀತಿ. ಎಲ್ಲೇ ಇದ್ದರೂ ಕೂಡ, ಎಷ್ಟೇ ದೂರ ಇದ್ದರೂ ಕೂಡ ಈ ಅಮ್ಮನ ಜಾತ್ರೆಗೆ ದೂರ ಹೋಗಿರುವಂಥವ್ರು ಎಲ್ಲರೂ ಕೂಡ ಬಂದು ಸೇರ್ತೀವಿ. ನೀವು ನೋಡ್ತಾ ಇರ್ಬೋದು, ಅಮ್ಮನ ಮುಖವನ್ನು ಹತ್ತಿರದಿಂದ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅಮ್ಮನ ಮುಖ ತವ್ರ ಮನೇಲಿದ್ದಾಗ ಎಷ್ಟು ಶಾಂತವಾಗಿತ್ತು, ಇವಾಗ ನೀವು ನೋಡ್ತಾ ಇರ್ಬೋದು ಬಹಳಷ್ಟು ರೌದ್ರವಾಗಿದೆ. ಅಮ್ಮ ಕೋಪದಲ್ಲಿದ್ದಾರೆ. ಆ ಥರ ನಮಗೆ ಮುಖಚಹರೆಯಲ್ಲಿ ಬದಲಾವಣೆ ಆಗಿರುವಂಥದ್ದು ಕಾಣುತ್ತೆ. ಇವಾಗ ನೋಡಿ, ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಿ ತಾನೇ? ಹಿಂದಿನ ವಿಡಿಯೋದಲ್ಲಿ ಹಾಗೆ ಇವಾಗ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಮ್ಮನ ಮುಖ ತವ್ರ ಮನೇಲಿದ್ದಾಗ ಶಾಂತವಾಗಿರುತ್ತೆ, ಹಾಗೆ ಗಂಡನ ಮನೇಲಿದ್ದಾಗ ರೌದ್ರವಾಗಿರುತ್ತೆ. ಸಿಕ್ಕಾಪಟ್ಟೆ ಗಾಳಿ ಸಹ ಇದೆ ಇಲ್ಲಿ. ಸೊ ಹಾಗಾಗಿ ವಾಯ್ಸ್ ಓವರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಸಹ ಆಗ್ತಾ ಇದೆ. ಗಂಟ್ಲು ಸಹ ಕೂತ್ಕೊಂಡ್ಬಿಟ್ಟಿದೆ, ಧ್ವನಿ ಸರಿಯಾಗಿ ಬರ್ತಾ ಇಲ್ಲ. ಇನ್ನು ಸಾಗರ ಮಾರಿಕಾಂಬೆಯ ಜಾತ್ರೆ ಅಮ್ಯೂಸ್ಮೆಂಟ್ ಎಲ್ಲ ಯಾವ ಥರ ಹಾಕಿದ್ದಾರೆ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. Thanks for watching my video. Thank you.